ತುಮಕೂರು ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಕಣದಲ್ಲಿರೋದು ವಿ ಸೋಮಣ್ಣ. ಗೆಲುವಿಗಾಗಿ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಅತೃಪ್ತರು ಈಗ ಸೋಮಣ್ಣಗೆ ಬಾಯ್ ಬಾಯ್ ಆಗಿದ್ದಾರೆ. ಮಾಧುಸ್ವಾಮಿ ಶಿಷ್ಯ ದಿಲೀಪ್ ಮನವೊಲಿಸಿದ್ದಾರೆ ವಿ ಸೋಮಣ್ಣ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಖುಷಿ ಖುಷಿಯಿಂದಲೇ ತಬ್ಬಿಕೊಂಡು ಮಾತನಾಡಿದ್ದಾರೆ ದಿಲೀಪ್ ಕುಮಾರ್. ಯಾವಾಗ ಸೋಮಣ್ಣ ತುಮಕೂರು ಲೋಕಸಭೆ ಕ್ಷೇತ್ರದಲ್ಲಿ ಓಡಾಟವನ್ನು ನಡೆಸಿದ್ರು, ಟಿಕೆಟ್ಗಾಗಿ ಸರ್ಕಸ್ ಅನ್ನ ನಡೆಸಿದ್ರು, ಟಿಕೆಟ್ ಅನ್ನ ಗಿಟ್ಟಿಸಿಕೊಂಡ್ರು, ಆಗಿನಿಂದ ಅಲ್ಲಿನಿಂದ ಇಲ್ಲಿ ತನಕ ಬಿಜೆಪಿಯಲ್ಲಿ ಒಂದಷ್ಟು ಅಸಮಾಧಾನ ಕಂಡು ಬರ್ತಾ ಇತ್ತು. ಸೋಮಣ್ಣ ವಲಸಿಗರು, ಸೋಮಣ್ಣಗೆ ಯಾಕೆ ಟಿಕೆಟ್ ಕೊಟ್ರಿ ಅಂತೇಳಿ ಒಂದಷ್ಟು ಹಿರಿಯ ನಾಯಕರು ಪ್ರಶ್ನೆಯನ್ನ ಮಾಡಿದ್ರು. ಮಾಧುಸ್ವಾಮಿ ರೇಬಲ್ ಆಗಿದ್ರು, ಅವರ ಮನವೊಲಿಸುವಂತ ಕೆಲಸವನ್ನ ಯಡಿಯೂರಪ್ಪನವ್ರು ಮಾಡಿದ್ರು. ಯಡಿಯೂರಪ್ಪನವರು ಮಾಧುಸ್ವಾಮಿ ಅವರನ್ನ ಭೇಟಿಯಾಗಿ ಮನವೊಲಿಸುವಂತ ಕೆಲಸವನ್ನ ಮಾಡಿದ್ರು. ಎಲ್ಲವೂ ಒಂದ್ ನಿಟ್ಟಿನಲ್ಲಿ ಕೂಲ್ ಕೂಲ್ ಆಯ್ತು ಅಂತ ಅಂದುಕೊಳ್ಳಲಾಗಿತ್ತು. ಆದರೆ ಇಲ್ಲಿ ದೊಡ್ಡ ತಲೆನೋವಾಗಿದ್ದು ದಿಲೀಪ್ ಕುಮಾರ್ ಅವರು. ದಿಲೀಪ್ ಕುಮಾರ್ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಗುಬ್ಬಿ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿ ಸೋತಿದ್ರು ಬಿಜೆಪಿ ಪಕ್ಷದಿಂದ. ಅವರೇ ಕಗ್ಗಂಟಾಗಿದ್ರು. ಸದ್ಯ ಅವರ ಮನವೊಲಿಸುವಲ್ಲೂ ಕೂಡ ಸೋಮಣ್ಣ ಸಕ್ಸಸ್ ಆಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಧುಸ್ವಾಮಿ ಶಿಷ್ಯ ಕೂಡ ಹೌದು ದಿಲೀಪ್ ಕುಮಾರ್. ಸದ್ಯ ಇವರನ್ನ ಇವರ ಮನವೊಲಿಸೋಕೆ ಸೋಮಣ್ಣ ಸಕ್ಸಸ್ ಆಗಿದ್ದಾರೆ. ಸೋಮಣ್ಣ ದಿಲೀಪ್ ಕುಮಾರ್ ಅವರ ಮನೆಗೆ ಭೇಟಿ ಕೊಟ್ಟರು. ಸಾಕಷ್ಟು ಹೊತ್ತು ಇಬ್ರು ಕೂಡ ಮಾತನಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಷ್ಟೇ ಅಲ್ಲದೆ ಚುನಾವಣೆಗೆ ಸಹಕಾರ ನೀಡ್ತೀವಿ, ಪ್ರಚಾರಕ್ಕೂ ಕೂಡ ಸಹಕಾರ ನೀಡೋದಾಗಿ ಅವರು ಹೇಳಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ತುಮಕೂರು ಬಿಜೆಪಿಯಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ ಎಸ್ ಮಾಹಿತಿ ಕೊಡ್ತಾರೆ ತುಮಕೂರು ಜಿಲ್ಲೆಯ ಪ್ರತಿನಿಧಿ ಯೋಗೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ಸೋಮಣ್ಣ ಸಾಕಷ್ಟು ಸರ್ಕಸ್ ಅನ್ನು ನಡೆಸ್ತಾ ಇದ್ದಾರೆ ಗೆಲುವಿಗಾಗಿ. ಸದ್ಯ ದಿಲೀಪ್ ಕುಮಾರ್ ಅವರು ಒಪ್ಪಿದಾರ ಸೋಮಣ್ಣ ಭೇಟಿ ವೇಳೆ ಯಾವ ರೀತಿಯಾಗಿ ಸ ಚುನಾವಣೆಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿದಾರ ಅಥವಾ ಇನ್ನೂ ಅಸಮಾಧಾನ ಹಾಗೆಯೇ ಇದೆಯಾ ಹೇಗೆ?
ಸಂಪತ್, ತುಮಕೂರಿನಲ್ಲಿ ಸೋಮಣ್ಣ ಅವರ ಮನವೊಲಿಕೆ ಕಸರತ್ತು ಮುಂದುವರೆದಿದೆ. ಆ ಏನು ಟಿಕೆಟ್ ಕೊಡ್ತಾ ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು, ಹೊರಗಿನ ಟಿಕೆಟ್ ಕೊಡಬಾರ್ದು ಅಂತ ಆ ಮೊದಲು ಧ್ವನಿ ಎತ್ತದ್ರಲ್ಲಿ ಮಾಧುಸ್ವಾಮಿ ಮತ್ತೆ ಅವರ ಶಿಷ್ಯ ದಿಲೀಪ್ ಕುಮಾರ್ ಅವರು. ಈಗ ದಿಲೀಪ್ ಕುಮಾರ್ ನಿನ್ನೆ ಅಷ್ಟೇ ಮಾಧುಸ್ವಾಮಿಯನ್ನ ಬಿ ಎಸ್ ಅವರು ಮನವೊಲಿಸಿದ್ರು. ಆ ಸೋಮಣ್ಣ ಪರವಾಗಿ ಕೆಲಸ ಮಾಡಕ್ಕೆ ಆ ಹೇಳಿದ್ರು. ಅಂದ್ರೆ ಸೋಮಣ್ಣ ಬಿಟ್ಟು ಪಕ್ಷ ತೊರೆಯೋ ಆ ಆಸೆಯನ್ನ ಕೈ ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ರು. ಇದಾದ ನಂತರ ತುಮಕೂರಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ಕೂಡ ಒಂದಷ್ಟು ಮನೆಗಳಿಗೆ ಭೇಟಿಯನ್ನ ಕೊಟ್ಟಿದ್ರು. ಮೊದಲು ಏನ ಮತ್ತು ಮಾಧುಸ್ವಾಮಿಯವರ ಬೆಂಬಲಿಗ ದಿಲೀಪ್ ಕುಮಾರ್ ಮನೆ ಭೇಟಿ ಕೊಟ್ಟರು, ಕುಶಲೋಪರಿ ವಿಚಾರಿಸಿ ಈ ಬಾರಿ ತಮಗೆ ಬೆಂಬಲಿಸುವಂತೆ ಮನವಿಯನ್ನು ಕೂಡ ಮಾಡ್ಕೊಂಡ್ರು. ಇದಕ್ಕೆ ಸಕಾರಾತ್ಮಕ ಕೂಡ ದಿಲೀಪ್ ಅವರು ಸ್ಪಂದಿಸಿದ್ದಾರೆ. ಮತ್ತೆ ಇವತ್ತು ಈಗ ನಡೀತಕ್ಕ ತುಮಕೂರಿನ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕರ್ತರ ಏನೋ ತಿಗಳ ಸಮುದಾಯ ಸಮಾವೇಶದಲ್ಲೂ ಕೂಡ ಅವರು ದಿಲೀಪ್ ಅವರು ಭಾಗವಹಿಸಿ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಸಂಪತ್, ಈಗ ಇದಾದ ನಂತರ ಏನು ಒಂದ್ ಮತ್ತಷ್ಟು ಮುಖಂಡರನ್ನ ಭೇಟಿ ಮಾಡುವ ಸಾಧ್ಯತೆ ಕೂಡ ಇದೆ ಸಂಪತ್.
ಯೋಗೇಶ್, ಓವರ್ ಆಲ್ ನೋಡ್ತಾ ಹೋಗೋದಾದ್ರೆ ಸೋಮಣ್ಣ ಅವರಿಗಿದ್ದಂಥ ಚಾಲೆಂಜಸ್ಗಳು, ಈ ಅಸಮಾಧಾನ ಅಥವಾ ಆ ಬಂಡಾಯವನ್ನ ಶಮನ ಮಾಡುವಂತ ಕೆಲಸ ಎಲ್ಲವೂ ಕಂಪ್ಲೀಟ್ ಆಗಿದೆಯಾ? ಎಲ್ಲರೂ ಕೂಡ ಈಗ ಕೂಲ್ ಕೂಲ್ ಆಗಿದ್ದಾರಾ ಹೇಗೆ?
ಈ ಒಂದು ಹಂತದಲ್ಲಿ ಒಂದ ಮೊದಲ ಹಂತದಲ್ಲಿ ಎಲ್ಲವೂ ಕೂಲ್ ಕೂಲ್ ಅನ್ಸುತ್ತೆ. ಆದ್ರೆ ಮಾಧುಸ್ವಾಮಿನ ಹೊರತುಪಡಿಸಿ ಉಳಿದರಲ್ಲೂ ಕೂಡ ಬಹುತೇಕ ಬಹುತೇಕವಾಗಿ ಒಂದಷ್ಟು ಆ ಸೋಮಣ್ಣ ಅವರಿಗೆ ಸಾಥನ ಬೆಂಬಲಕ್ಕೆ ನಿಂತಿದ್ದಾರೆ. ಇನ್ನು ಉಳ್ಕೊಂಡಿರೋದು ಇವತ್ತು ಸಂಜೆ ಕೂಡ ಸಂಜೆ ಕೂಡ ಒಂದು ಸಭೆ ಇದೆ. ಅಲ್ಲಿ ಮಾಜಿ ಶಾಸಕ ಸೊಗಡು ಶಿವಣ್ಣ ಅವರು ಬಿಜೆಪಿನ ತೊರೆದು ಹೋಗಿದ್ರು. ಅವರು ಕೂಡ ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಮತ್ತೆ ಅವರು ಕೂಡ ಸಂಜೆ ಸೋಮಣ್ಣ ಅವರ ಜೊತೆ ಒಂದು ಆ ಸಭೆಯನ್ನ ಕೂಡ ಕರೆದಿದ್ದಾರೆ. ಹಾಗಾಗಿ ಎಲ್ಲ ಬಹುತೇಕ ಆ ಸೋಮಣ್ಣ ಹಾದಿ ಸುಗಮ ಆದಂತೆ ಕಾಣ್ತಾ ಇದೆ ಆ ಮಾಧುಸ್ವಾಮಿ ಹೊರತುಪಡಿಸಿ. ಈಗ ಮಾಧುಸ್ವಾಮಿ ಅವರ ಮನವೊಲಿಸಿದ್ರೆ ಬಹುತೇಕ ತುಮಕೂರು ಜಿಲ್ಲೆಯ ಎಲ್ಲಾ ಪ್ರಮುಖ ನಾಯಕರ ಮನವೊಲಿಸುವ ಕಸರತ್ತು ಅಂತ್ಯ ಆಗತ್ತೆ ಹೇಳ್ಬೋದು. ಈಗ ಸದ್ಯ ಸೋಮಣ್ಣ ಅವರು ಕೇವಲ ಆ ಮುಖಂಡರು ಸಮಾಧಾನ ಪಡಿಸುವ ನಿಟ್ಟಿನಲ್ಲಿ ಓಡಾಡ್ತಾ ಇದ್ರೆ, ಇನ್ನು ಮೂಲ ಕಾರ್ಯಕರ್ತರ ಮತ್ತು ಸ್ಥಳೀಯ ಕಾರ್ಯಕರ್ತರ ಒಂದಷ್ಟು ಭೇಟಿ ಕೂಡ ಇನ್ನು ಬಾಕಿ ಇದೆ. ಅವ್ರನ್ನು ಕೂಡ ಭೇಟಿ ಮಾಡಿ ಸಭೆಗಳ ಮೂಲಕ ಮತ್ತೆ ಮುಖಂಡರ ಮೂಲಕ ಭೇಟಿ ಮಾಡಿ ಅವ್ರನ್ನು ಕೂಡ ತಮ್ಮ ಈ ಬಾರಿ ತಮ್ಮ ಗೆಲುವಿಗೆ ಸಹಕರಿಸುವಂತೆ ಮನವಿ ಕೂಡ ಮಾಡೋ ಮಾಡೋ ಸಾಧ್ಯತೆ ಇದೆ ಸಂಪತ್.
Thank you Yogesh ನಮ್ಮೆಲ್ಲ ಡೀಟೇಲ್ಸ್ಗಾಗಿ. ಚುನಾವಣಾ ಕೆಲಸ ಕಾರ್ಯಗಳಿಗಾಗಿ ವೆಬ್ ಕ್ಯಾಮ್ ಬಳಕೆಗೆ ನಿರ್ಧಾರವನ್ನ ಮಾಡಲಾಗಿದೆ. ವೇಗವಾಗಿ ನಿಖರವಾಗಿ ಪರಿವೀಕ್ಷಣೆ ಮಾಡೋಕೆ ಇದು ಸಹಕಾರಿ ಆಗುತ್ತೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಚುನಾವಣಾಧಿಕಾರಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೆಬ್ ಕ್ಯಾಮ್ ಬಹಳ ಸಹಾಯಕಾರಿ, ಡಾಕ್ಟರ್ ಶಿವಶಂಕರ್ ಇವರು ಕೊಟ್ಟಿರುವಂಥ ಹೇಳಿಕೆ. ಸೂಕ್ತ ಸ್ಥಳ ನಿಗದಿ ಮಾಡಿ ಫಿಕ್ಸ್ ಮಾಡಬಹುದು, ಸಮಯದ ಉಳಿತಾಯ ಆಗುತ್ತೆ. ಸದ್ಯ ವೆಬ್ ಕ್ಯಾಮ್ ಬಳಕೆಗೆ ನಿರ್ಧಾರವನ್ನು ಮಾಡಿಕೊಳ್ಳಲಾಗಿದೆ. ಜನರ ಬಳಕೆಯನ್ನು ಕಡಿಮೆ ಮಾಡುವಂಥ ವೆಬ್ ಕ್ಯಾಮ್ ಶೂಟಿಂಗ್ ಅತ್ಯಂತ ಸುಲಭ. ಮೊದಲು ರೆಗ್ಯುಲರ್ ಆಗಿ ವಿಡಿಯೋಗ್ರಫಿ ಮಾಡ್ತಾ ಇದ್ವಿ. ದಿನದ ಇಪ್ಪತ್ನಾಲ್ಕು ಗಂಟೆ ಶೂಟ್ ಮಾಡೋದು ಕಷ್ಟ ಆಗ್ತಾ ಇತ್ತು. ಕೆಲವೊಂದು ವಾಹನ ಶೂಟ್ ಆಗ್ತಾ ಇತ್ತು, ಕೆಲವೊಂದು ವಾಹನ ಚಿತ್ರೀಕರಣ ಆಗ್ತಾ ಇರಲಿಲ್ಲ. ಇದೀಗ ವೆಬ್ ಕ್ಯಾಮ್ ಫಿಕ್ಸ್ ಮಾಡಲಾಗಿದೆ, C C T V camera ಅಳವಡಿಸಲಾಗಿದೆ. ರಾಜ್ಯ ಚುನಾವಣಾ ಆಯೋಗದ ಸಿಇಒ ಸಭೆ ಏನಾಯಿತು, ಇಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಯಾವುದೇ ರೀತಿಯಾದಂಥ ಅಕ್ರಮ ನಡೀಬಾರ್ದು, ಯಾರು ಬಂದರು ಯಾರು ಹೋದರು ಎಲ್ಲವೂ ಕೂಡ ಗೊತ್ತಾಗಬೇಕು. ಈ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಕಸರತ್ತನ್ನು ಅಕ್ರಮಗಳಿಗೆ ಬ್ರೇಕ್ ಹಾಕೋಕೆ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತೇಳಿ ಡಾಕ್ಟರ್ ಶಿವಶಂಕರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗಮನಿಸ್ತಾ ಇರ್ಬೋದು, ಈಗಾಗಲೇ ವೆಬ್ ಕ್ಯಾಮ್ಗಳ ಬಳಕೆ ಆಗ್ತಾ ಇದೆ. ಅದರ ತಯಾರಿ ಅಂತ ಹೇಳಿದರೆ ಯಾವ ರೀತಿಯಾಗಿ ಯಾರ್ಯಾರು ಓಡಾಡ್ತಾರೆ, ಯಾವ ವಾಹನಗಳು ಎಲ್ಲಿಗೆ ಹೋಗ್ತಾ ಇವೆ, ಯಾರು ಬರ್ತಾ ಇದ್ದಾರೆ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಡಾಕ್ಟರ್ ಶಿವಶಂಕರ್ ಈ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ದಿನದ ಇಪ್ಪತ್ನಾಲ್ಕು ಗಂಟೆ ಈ ಹಿಂದೆ ಕ್ಯಾಮೆರಾಗಳನ್ನು ಹಿಡ್ಕೊಂಡು ವಿಡಿಯೋ ಚಿತ್ರೀಕರಣ ಮಾಡಬೇಕಿತ್ತು. ಆದರೆ ಅದು ಕಷ್ಟ ಸಾಧ್ಯ, ಎಲ್ಲವನ್ನು ಕೂಡ ಕವರ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈ ವೆಬ್ ಕ್ಯಾಮ್ ಹಾಕೋದ್ರಿಂದ ಕ್ಯಾಮ್ರಾಗಳು ಎಷ್ಟೊತ್ತಿಗೂ ಆನೇ ಇರುತ್ತವೆ. ಇಪ್ಪತ್ನಾಲ್ಕು ಗಂಟೆಯು ಆನ್ ಇರುವಂಥ ಕಾರಣಕ್ಕಾಗಿ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತೇಳಿ ಚುನಾವಣಾ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಚುನಾವಣಾಧಿಕಾರಿ ಡಾಕ್ಟರ್ ಶಿವಶಂಕರ್ ಅವರು ಕೊಟ್ಟಿರುವಂಥ ಹೇಳಿಕೆ, ಸೂಕ್ತ ಸ್ಥಳ ನಿಗದಿ ಮಾಡಿ ಈ ಕ್ಯಾಮೆರಾಗಳನ್ನು ಫಿಕ್ಸ್ ಮಾಡಲಾಗಿದೆ ಎನ್ನುವುದಾಗಿ ಅವರು ಹೇಳಿದ್ದಾರೆ.
ಕೆಲವೊಂದು ಬಾರಿ ಈಗ ಟ್ವೆಂಟಿ ಫೋರ್ ಅವರ್ಸ್ ಅದನ್ನು ಮಾಡ್ಲಿಕ್ಕಾಗಲ್ಲ, ತಮಗೆ ಗೊತ್ತು. ಅದು ವೆಹಿಕಲ್ ಬಂದಾಗ ತಗೊಳ್ಳೋದು ಅಥವಾ ಕೆಲವೊಂದು ವೆಹಿಕಲ್ಗಳನ್ನ ತೆಗೆದುಕೋಬಹುದು, ಕೆಲವೊಂದು ವೆಹಿಕಲ್ಗಳನ್ನ ಬಿಡ್ಬೋದಾಗ್ತದೆ. ಇದು ಹಾಗಲ್ಲ, ಇದು fixed camera, C C T V. ಇದು ಇಂಟರ್ನೆಟ್ ಮುಖಾಂತರ ವರ್ಕ್ ಆಗೋಂಥದ್ದು. ಈಗ ಇಲ್ಲಿ ನಮ್ದೊಂದು ಸ್ಕ್ರೀನಲ್ಲಿ ಅದು ಸ್ಕ್ರೀನ್ ಆಗ್ತಾ ಇದೆ, ತಾವು ಬೇಕಾದ್ರೆ ಅದನ್ನ ಶಾರ್ಟ್ಸ್ ತಗೋಬಹುದು. ಅದು ಆನ್ಲೈನ್ ಸ್ಟ್ರೀಮಿಂಗ್, ಲೈವ್ ಸ್ಟ್ರೀಮಿಂಗ್ ಆಗ್ತಾ ಇರುತ್ತೆ. ಇದು ನನ್ನಲ್ಲಷ್ಟೇ ಅಲ್ಲ, ಎಲೆಕ್ಷನ್ ಕಮಿಷನ್ ಅವರು ಬೆಂಗಳೂರಿನಲ್ಲಿ ನಮ್ಮದು C O office and also Delhi office ಇದೆಯಲ್ಲ, ಅವರು ಕೂಡ ಅದನ್ನ ವ್ಯೂ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಇವರು ಎಸ್ ಎಸ್ ಟಿ ಟೀಮ್ನವರು ಸರಿಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಂಥದ್ದನ್ನ ಪರಿಶೀಲನೆ ಮಾಡಲಿಕ್ಕೆ, ಹಾಗಾಗಿ ಅದರಿಂದ ಬಹಳಷ್ಟು ಅನುಕೂಲ ಆಗಿದೆ. ಹೌದೌದು, ಈಗ ವೆಬ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.